ಸಮಸ್ತ ಸ್ಪೀಡ್ ನ್ಯೂಸ್ ವೀಕ್ಷಕರಿಗೆ ನಮಸ್ಕಾರ. ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ವೀಕ್ಷಕರೇ, 2026 ಇನ್ನೇನು ಸನ್ನಿಹಿತವಾಗ್ತಾ ಇದೆ. 2026 ಶುಭವೋ ಅಶುಭವೋ? ಯಾವುದೋ ಒಂದು ಉದ್ಯಮವನ್ನ ಮಾಡ್ಕೊಳ್ಬೇಕು ಅಂದ್ಕೊಂಡಿದ್ದೀವಿ, 2026ರಲ್ಲಿ ನಾವು ಪ್ರಾರಂಭ ಮಾಡಬಹುದಾ? ಅಥವಾ ರಾಷ್ಟ್ರ ರಾಜಕಾರಣದ ಭವಿಷ್ಯ ಹೇಗಿದೆ, ರಾಜ್ಯ ರಾಜಕಾರಣದ ಭವಿಷ್ಯ ಹೇಗಿದೆ, 12 ರಾಶಿಗಳ ಫಲಾನುಫಲಗಳು ಹೇಗಿದೆ, ಈ ಎಲ್ಲ ಪ್ರಶ್ನೆಗಳಿಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ಉತ್ತರ ಕೊಡೋದಕ್ಕೆ ನಮ್ಮ ಜೊತೆಯಲ್ಲಿದ್ದಾರೆ ಖ್ಯಾತ ಜ್ಯೋತಿಷಿಗಳಾದಂಥ Arjun Rao Guruji ಅವರು. ಅವರನ್ನ ಮೊದಲಿಗೆ ಕಾರ್ಯಕ್ರಮಕ್ಕೆ ಬರಮಾಡ್ಕೊಳ್ಳೋಣ. ಗುರುಗಳೇ, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ತಮಗೂ ತಮ್ಮ ವಾಹಿನಿಯ ಎಲ್ಲ ಸಿಬ್ಬಂದಿ ವರ್ಗದವರಿಗೂ, ಸ್ಪೀಡ್ ನ್ಯೂಸ್ ನೋಡುಗರಿಗೂ, ಬಂಧು ಬಾಂಧವರಿಗೂ, ನಿಮ್ಮೆಲ್ಲರಿಗೂ ಆದರದ ಸುಸ್ವಾಗತವನ್ನು ಬಯಸ್ತೇನೆ. ಎಲ್ಲರಿಗೂ ವಂದನೆಗಳು.
ಎಸ್ ಗುರುಗಳೇ, ನಾನು ಆಗಲೇ ಹೇಳಿದಂತೆ 2026 ಬರ್ತಾ ಇದೆ. ಅದರಲ್ಲೂ ಕೂಡ ನಾವು ರಾಜ್ಯ ರಾಜಧಾನಿಯಲ್ಲಿ ಬಹಳಷ್ಟು ವ್ಯತ್ಯಾಸಗಳನ್ನೆಲ್ಲ ನೋಡ್ತಾ ಇದ್ವಿ. ಚುನಾವಣೆಗಳನ್ನ ಗಮನಿಸೋದಾದ್ರೆ ಬಹಳಷ್ಟು ಏರಿಳಿತಗಳು ಕಾಣ್ತಾ ಇದೆ. ಅದರಲ್ಲಿ ಸದ್ಯಕ್ಕೆ ಕುರ್ಚಿ ಪಾಲಿಟಿಕ್ಸ್ ರಾಜ್ಯದಲ್ಲಿ ಜೋರಾಗಿದೆ. ಹೇಗಿದೆ DCM ಹಾಗೂ CM ಭವಿಷ್ಯ ಅಂತ ಹೇಳೋದಾದ್ರೆ?
ಖಂಡಿತಮ್ಮ, ಒಳ್ಳೆಯ ಉತ್ತಮವಾಗಿರ್ತಕ್ಕಂಥ ಪ್ರಶ್ನೆಯನ್ನು ಕೇಳಿದ್ರಿ. ಮೊದಲಿಗೆ ಎಲ್ಲ ಸ್ಪೀಡ್ ನ್ಯೂಸಿಯ ವೀಕ್ಷಕ ಬಾಂಧವರಿಗೆ ನನ್ನ ತಾಯಿ ಜಗನ್ಮಾತೆ ಸ್ವರೂಪಿಣಿಯಾಗಿರ್ತಕ್ಕಂಥ ರೇಣುಕಾ ಯಲ್ಲಮ್ಮ ಹಾಗೂ ಮಲೈ ಮಹದೇಶ್ವರನ ಕೃಪಾ ಕಟಾಕ್ಷ ಸದಾ ಯಾವತ್ತೂ ನಿಮ್ಮ ಮೇಲಿರಲಿ. ಇಡೀ ರಾಜ್ಯದ ಜನತೆ, ದೇಶದ ಜನತೆ, ಪ್ರಪಂಚದಾದ್ಯಂತ ಈ ಮಾತಾಪಿತೃಗಳ ಆಶೀರ್ವಾದ ಸದಾ ಯಾವತ್ತೂ ಇರಲಿ. ಬಂಧುಗಳೇ, ನನ್ನ ತಾಯಿಯ ಸ್ಮರಣೆಯನ್ನು ಮಾಡುತ್ತಾ, ಸೃಷ್ಟಿಸ್ಥಿತಿ ವಿನಾಶಿನಿ ಶಕ್ತಿಭೂತೆ ಸನಾತನಿ ಗುಣಾಶ್ರಯೇ ಗುಣಮಯೇ ಶ್ರೀ ರೇಣುಕಾ ನಮೋಸ್ತುತೆ. ಮೊದಲಿಗೆ ನಮ್ಮ ಮಗಳು ಪ್ರಶ್ನೆ ಕೇಳಿರ್ತಕ್ಕಂಥದ್ದು ರಾಜಕೀಯದ ಭವಿಷ್ಯ. ಈ ವಲಸು ರಾಜಕೀಯ ಅಂತಲೇ ಹೇಳ್ಬೋದು.
ಹ್ಮ್
ಯಾಕೆಂತಂದರೆ ಹೆಂಗೆ ಅಂತಂದರೆ, ಯಾವ ರೀತಿ ಇದನ್ನು ವರ್ಣಿಸೋದು ಅಂತಂದರೆ, ದ್ವೇಷ ರಾಜಕಾರಣ ಮಾಡೋಕ್ಕೆ ಜಾತಿ ರಾಜಕಾರಣ ಮಾಡ್ತಾಯಿದ್ದಾರೆ. ಮೊದಲಿಗಿರ್ತಕ್ಕಂಥ ರಾಜಕಾರಣನೇ ಬೇರೆ, ಇವಾಗಿರ್ತಕ್ಕಂಥ ರಾಜಕಾರಣನೇ ಬೇರೆ.
ಹ್ಮ್
ಜಾತಿ ಜಾತಿಗಳನ್ನೇ ತಗೊಂಬಂದು ಧರ್ಮ ಧರ್ಮಗಳನ್ನೇ ಹೊಡಿತಕ್ಕಿರ್ತಕ್ಕಂಥ ಒಂದು ರಾಜಕೀಯದ ಒಂದು ವಿಶೇಷ ವಿಷಾದವನ್ನು ವ್ಯಕ್ತಪಡಿಸೋಕ್ಕೆ ನಾವು ಇಷ್ಟಪಡ್ತೀವಿ. ಯಾಕಂದರೆ ನೀವೇ ಮೊನ್ನೆ ದಸರಾ ಹಬ್ಬದ ದಿನನೇ ನೋಡಿ ಯಾವ ರೀತಿ ಮಾಡಿದ್ರು ಅಂತಕ್ಕಂಥದ್ದನ್ನೇ ನಾವು ಅದನ್ನು ಹೇಳೋಕ್ಕಾಗಲ್ಲ. ನಮ್ಮ ಧರ್ಮದ ಸನಾತನ ಧರ್ಮ ಇಲ್ಲಿಂದ ಆಚರಿಸ್ಕೊಂಬರ್ತಾ ಇರ್ತಕ್ಕಂಥ ಸನಾತನ ಧರ್ಮವನ್ನು ತಿರುಚು ಹಾಕ್ತುವಂಥ ಪ್ರಯತ್ನವನ್ನು ಮಾಡಿದ್ರು. ಯಾವುದೋ ಒಂದು ಬೇರೆ ಒಂದು ವಿವಾದಕ್ಕೆ ಕಾರಣವಾಗಿರ್ತಕ್ಕಂಥ ಯಾವುದೋ ಒಂದು ಇದಕ್ಕೆ ಅವ್ರನ್ನೇ ತಗೊಂಬಂದು ಪೂಜೆಯನ್ನು ಮಾಡ್ತಕ್ಕಂಥದ್ದು, ಬೇರೆ ಒಂದು ಧರ್ಮದಿಂದ ನಡ್ಕೊಳ್ತಕ್ಕಂಥದ್ದು, ಬೇರೆ ಧರ್ಮಕ್ಕೆ ನಮ್ಮ ಸನಾತನ ಧರ್ಮವನ್ನೇ ಅವಹೇಳನ ಮಾಡ್ತಕ್ಕಂಥದ್ದು, ಅಂಥ ಒಂದು ರಾಜಕೀಯದ ವಾತಾವರಣ ಸೃಷ್ಟಿಯಾಗ್ತಕ್ಕಂಥದ್ದು.
ಹ್ಮ್ ಹ್ಮ್
ಈಗ ಜಾತಿ ಜಾತಿಗಳನ್ನೇ ಹೊಡಿತಕ್ಕಂಥ ಒಂದು ರಾಜಕೀಯದ ಒಂದು ನಾವು ಕಣ್ಣಾರೆ ನೋಡ್ತಾ ಇದ್ದೀವಿ. ಮುಂದೆ ಯಾವ ವಿಕೋಪಕ್ಕೆ ಹೋಗುತ್ತೋ ಗೊತ್ತಿಲ್ಲ. ಆದರೆ ಧರ್ಮ ರಕ್ಷಿತೋ ರಕ್ಷಿತಃ ಅಂತ ಹೇಳುತ್ತೆ. ಧರ್ಮ, ನಮ್ಮ ಸನಾತನ ಧರ್ಮವನ್ನು ಯಾರು ನೇಮ ನಿಷ್ಠೆಯಿಂದ ಆಡಳಿತ ಮಾಡ್ತಾರೆ, ಖಂಡಿತವಾಗೂ ಅವ್ರಿಗೆ ಗೆಲುವು ಕಟ್ಟಿಟ್ಟ ಬುತ್ತಿ.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ರಾಷ್ಟ್ರ ರಾಜಕಾರಣದಲ್ಲೇ ನೋಡಿ, ನಮ್ಮ ಹಿಂದೂಸ್ತಾನ ಹಿಂದೂ ಧರ್ಮವನ್ನು ಶ್ರೀರಾಮನ್ನ ಪ್ರತಿಷ್ಠಾಪನೆ ಮಾಡಿದ್ರು. ಆದರೆ ಮೊದಲಿಗೆ ಅವ್ರಿಗೆ ಗುಜರಾತಲ್ಲಿ ನೀವು ಹಿಂದಲಿಕೋ ರಾಜಕೀಯಕ್ಕೆ ಹೋಗಿ ಯಾವುದೋ ಒಂದು ಸಣ್ಣ ಘಟನೆ ನಡೀತು ಅಂತೇಳಿ ಅಮೆರಿಕದಲ್ಲಿ ವೀಸಾ ಕೊಡೋದಕ್ಕೇನೆ ನಮ್ಮ ಮೋದಿ ಸಾಹೇಬ್ರಿಗೆ ನಮ್ಮ ಭಾರತವನ್ನು ಎತ್ತಿ ಹಿಡಿರ್ತಕ್ಕಂಥದ್ದು, ನಮ್ಮ ದೇಶದ ಅಭಿಮಾನವನ್ನು ಇಡೀ ಪ್ರಪಂಚದಾದ್ಯಂತ ಕೊಟ್ಟಿರ್ತಕ್ಕಂಥ ಮೋದಿ ಅವ್ರಿಗೆ ವೀಸಾ ಕೊಡೋದಕ್ಕೇ ಅಮೆರಿಕಾದವರು ಹಿಂದೆ ಮುಂದೆ ನೋಡಿದ್ರು. ಇವತ್ತು ರಕ್ತ ಗಂಬಳಿಯನ್ನು ಹಾಕ್ತಾಯಿದ್ದಾರೆ. ಯಾಕಂದರೆ ನಮ್ಮ ಸನಾತನ ಧರ್ಮವನ್ನು ಅವರು ಯಾವ ರೀತಿ ಕೊಂಡೊಯ್ತಾ ಇದ್ದಾರೆ ಅಂತಂದರೆ ಇಡೀ ಪ್ರಪಂಚದಾದ್ಯಂತ ತಗೊಂಡೋಗ್ತಾ ಇದ್ದಾರೆ. ಹಾಗಾಗಿ ಯಾರು ಈ ಧರ್ಮದಲ್ಲಿ ಸನಾತನ ಧರ್ಮವನ್ನು ಎತ್ತಿ ಹಿಡಿತಾರೆ, ಈ ಧರ್ಮವನ್ನು ಪಾಲನೆ ಮಾಡ್ತಾರೆ, ಅವ್ರಿಗೆ ಖಂಡಿತವಾಗೂ ಅವ್ರಿಗೆ ಗೆಲುವು ಕಟ್ಟಿಟ್ಟ ಬುತ್ತಿ. ಆದರೆ ರಾಜಕೀಯದ ವಿಚಾರ ತಗೊಳಕ್ಕೆ ಹೋದಾಗ ರಾಜಕೀಯದಲ್ಲಿ ಕೆಲವ್ರಿಗೆ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ, ಧರ್ಮಗಳನ್ನು ದಯವಿಟ್ಟು ನಿಮ್ಮ ಆಸೆಯ ಒಂದು ತೆವಲು ಅಂತ ಏನು ಹೇಳ್ತೀವಿ, ನಿಮ್ಮ ಆಶಯಕ್ಕೆ ಒಂದು ಅನುಗುಣವಾಗಿ ರಾಜಕೀಯವನ್ನು ಬಳಸ್ಕೊಳ್ಬೇಡಿ ದಯವಿಟ್ಟು. ಯಾಕಂದರೆ ನಮ್ಮ ಸನಾತನ ಧರ್ಮ ಪುರಾತನವಾಗಿರ್ತಕ್ಕಂಥ ಧರ್ಮ, ಕೃತಯುಗದಲ್ಲಿ, ತ್ರೇತಾಯುಗದಲ್ಲಿ, ದ್ವಾಪರ ಯುಗದಲ್ಲಿ, ನಾವಿರೋದು ಕಲಿಯುಗದಲ್ಲಿ. ನಮ್ಮ ಧರ್ಮವನ್ನು ಕೆಣಕ ದಯವಿಟ್ಟು ಅನ್ಯಥಾ ಭಾವಿಸ್ಬೇಡಿ. ಹಿಂದೂ ಧರ್ಮಕ್ಕೆ ಅನುಗುಣವಾಗಿ ನೀವು ರಾಜಕೀಯವನ್ನು ಮಾಡಿ, ಸನಾತನ ಧರ್ಮವನ್ನು ಎತ್ತಿ ಹಿಡೀರಿ, ಖಂಡಿತವಾಗೂ ನಿಮಗೆ ಜಯ ಕಟ್ಟಿಟ್ಟ ಬುತ್ತಿ. ಮುಂದಿನ ದಿನಮಾನಗಳಲ್ಲಿ ಜನ ಕಾಯ್ತಾ ಇದ್ದಾರೆ, ಯಾವ ಪಕ್ಷವನ್ನು ನಾವು ಆಯ್ಕೆ ಮಾಡಬೇಕು, ಯಾರನ್ನು ನಾವು ಕರೆಕ್ಟಾಗಿ ಆ ಕುರ್ಚಿಯಲ್ಲಿ ಕುಂಡ್ರಿಸ್ಬೇಕು ಅಂತಕ್ಕಂಥದ್ದು ಜನಗಳ ಮನಸ್ಸಿನಲ್ಲಿದೆ. ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ಕಾದು ನೋಡಿ ಒಳ್ಳೆಯ ಒಂದು ಅವಕಾಶವನ್ನು ಬರ್ತಕ್ಕಂಥದ್ದು ರಾಜಕೀಯದಲ್ಲಿ.
ಧರ್ಮೋ ರಕ್ಷತಿ ರಕ್ಷಿತಃ ಅಂತ ಹೇಳ್ತಾರೆ. ನಾವು ಎಲ್ಲ ಒಂದು ಕಡೆ ಗಣೇಶನನ್ನ ವಿಸರ್ಜನೆ ಮಾಡುವಂಥ ಸಂದರ್ಭದಲ್ಲಿ ಕಲ್ಲು ತೂರಾಟಗಳನ್ನ ನೋಡ್ತೀವಿ. ಆ ಸಂದರ್ಭಗಳಲ್ಲಿ ಸರ್ಕಾರ ಬಹುಶಃ ಒಂದು ಕಟ್ಟೆಚ್ಚರ ವಹಿಸಿದ್ರೆ ಇಂಥ ತೊಂದರೆಗಳಾಗಲ್ಲ ಅಲ್ವಾ ಗುರುಜಿ?
ಅದೇ ಅಮ್ಮ, ನಾನು ಮೊದಲನೇದಾಗಿ ತಿಳಿಸಿದ್ದು, ಧರ್ಮವನ್ನು ರಕ್ಷಣೆ ಮಾಡೋರು ಯಾರು? ಧರ್ಮ ಎಲ್ಲೆಲ್ಲಿ ಹೋಗ್ತಾ ಇದೆ ಗೊತ್ತೇ ಇಲ್ಲ. ನಮ್ಮ ಸನಾತನ ಧರ್ಮ ಮುಂದೆ ನಮಗೆ ಅಳಿವು ಕಾಣಿಸ್ತಾ ಇದೆ.
ಹ್ಮ್
ಹಾಗಾಗಿ ಪ್ರಕೃತಿನೂ ಕೂಡ ನೋಡ್ತಾ ಇದೆ, ದೈವಶಕ್ತಿನೂ ನೋಡ್ತಾ ಇದೆ. ಎಲ್ಲೋ ಒಂದು ಕಡೆ ಪ್ರಳಯದ ಮುನ್ಸೂಚನೆ ತೋರಿಸ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಸನಾತನ ಧರ್ಮದಲ್ಲಿ ನೋಡಿ, ಯಾವುದೋ ಒಂದು ಕ್ಷುಲ್ಲಕ ಕಾರಣಕ್ಕೆ ಒಬ್ಬ ಹಿಂದೂ ಹುಡುಗನನ್ನು ಬರ್ಬರವಾಗಿ ಹತ್ಯೆ ಮಾಡತಕ್ಕಂಥದ್ದು ಬಾಂಗ್ಲಾದೇಶದಲ್ಲಿ.
ಹ್ಮ್
ಯಾಕಂದರೆ ಸಣ್ಣದ ವಿಚಾರವಾಗಿ ಅದು ಕ್ಷುಲ್ಲಕ ಕಾರಣಕ್ಕಾಗಿ. ಹಾಗಾಗಿ ಮನುಷ್ಯ ಮನುಷ್ಯನಲ್ಲೇ ದ್ವೇಷ ರಾಜಕಾರಣ ಮಾಡ್ತಕ್ಕಂಥದ್ದು ಇದೆಲ್ಲ ದಯವಿಟ್ಟು ಮಾಡೋದು ಬೇಡ. ಯಾಕಂದರೆ ಅರಿವು ಮೂಡಿಸಿ, ನೀವು ಒಬ್ಬ ರಾಜಕೀಯ ಸ್ಥಾನದಲ್ಲಿ ಒಬ್ಬ ಸ್ಥಾನಮಾನದಲ್ಲಿ ಕುಂತಿರ್ತಕ್ಕಂಥ ವ್ಯಕ್ತಿ, ನೀವು ಯಾವುದೇ ಒಬ್ಬ ಪ್ರಜೆ ತಪ್ಪು ಮಾಡಿದರೂ ಕೂಡ ಅದನ್ನು ಅರಿವು ಮಾರ್ಗಕ್ಕೆ ತಗೊಂಡೋಗಿ ಒಳ್ಳೆ ಧರ್ಮವಾಗಿ ನಡೀತಕ್ಕಂಥದ್ದು. ನೀವು ಆ ಧರ್ಮನೂ ಪ್ರೀತಿಸಿ, ಬೇರೆ ಧರ್ಮನೂ ಪ್ರೀತಿಸಿ, ಆದರೆ ನಮ್ಮ ಮೂಲತಃ ನೀವು ಬಂದಿರತಕ್ಕಂಥದ್ದು ಸನಾತನ ಧರ್ಮದಿಂದ ಬಂದಿರತಕ್ಕಂಥದ್ದು. ಅದನ್ನು ಕಾಪಾಡಿ, ಆ ದೇವಾಲಯಗಳಿಗೆ ರಕ್ಷಣೆ ಮಾಡಿ. ದೇವರಿಗೆ ನೀವು ಇವಾಗ ಕಲ್ಲು ತೂರಾಟ ಮಾಡೋದಾದರೆ ಹಿಂದೂಗಳು ಹೋಗಿ ಮಸೀದಿ ಮೇಲೆ ತೂರಾಟ ಮಾಡ್ತಾರಾ?
ಹ್ಮ್ ಹ್ಮ್
ನಾವು ನೇರವಾಗಿ ಪ್ರಶ್ನೆ ಕೇಳೋದು ರಾಜಕೀಯದ ವ್ಯಕ್ತಿಗಳಿಗೆ, ನಮ್ಮ ಹಿಂದೂಗಳು ಯಾರಾದರೂ ಹೋಗಿ ಗಲಾಟೆ ಮಾಡಿದಾರಾ? ಅವ್ರು ಯಾವುದೇ ಪ್ರೊಸೆಷನ್ ಆಗಲಿ, ಒಂದು ಯಾವುದೇ ಒಂದು ಈದ್ ಮಿಲಾದರ ಸಂಭ್ರಮಾಚರಣೆ ಮಾಡ್ಕೋತಾರೆ, ನಮಾಜ್ ಮಾಡ್ತಾರೆ, ಪ್ರತಿಯೊಂದು ಮಾಡ್ತಾರೆ. ಆಗ ಹೋಗಿ ಗಲಾಟೆ ಮಾಡಿದಾರಾ?
ಹ್ಮ್ ಹ್ಮ್
ಏನಿಲ್ವಲ್ಲ. ಆದರೆ ನೀವ್ಯಾಕೆ ನಮ್ಮ ಆ ಸೋದರತ್ವ ಯಾಕೆ ಬರ್ತಾ ಇಲ್ಲ ನಿಮ್ಮಲ್ಲಿ? ನಾನು ಅನ್ಯ ಧರ್ಮರಿಗೆ ಕೇಳ್ತಾ ಇದ್ದೀನಿ, ಯಾಕೆ ನಿಮ್ಮಲ್ಲಿ ಈ ರೀತಿ ದ್ವೇಷ ಕಾರ್ತಾ ಇದ್ದೀರಾ? ನಮ್ಮಲ್ಲಿ ಏನಾದ್ರು ತಪ್ಪಿದರೆ, ನ್ಯೂನ್ಯತೆಗಳಿದ್ದರೆ ಕುಂತ್ಕೊಂಡು ಬಗೆಹರಿಸಿ. ಆದರೆ ಗಣಪತಿಯ ವಿಸರ್ಜನೆ ಮಾಡೋ ಟೈಮಲ್ಲಿ ನೀವು ಕಲ್ಲು ತೂರಾಟವನ್ನು ಮಾಡೋದು ಇದು ಎಷ್ಟು ಸರಿ?
ಹ್ಮ್
ಹಾಗಾಗಿ ಸನಾತನ ಧರ್ಮವನ್ನು ಕೆಣಕಬೇಡಿ. ಕೆಣಕಿದ್ರೆ ನಿಮಗೆ ಉಳಿಗಾಲವಿಲ್ಲ ಮುಂದಿನ ದಿನಗಳಲ್ಲಿ. ಹಾಗಾಗಿ ದಯವಿಟ್ಟು ನಾನು ಹೇಳ್ತೀನಿ ಅಂದರೆ, ಪುರಾತನವಾಗಿರ್ತಕ್ಕಂಥದ್ದು, ಯುಗ ಯುಗಗಳಿಂದ ಬಂದಿರತಕ್ಕಂಥ ನಮ್ಮ ಸನಾತನ ಧರ್ಮವನ್ನು ಕಾಪಾಡಿ ಉಳಿಸಿ. ಯಾವಾಗ ಸನಾತನ ಧರ್ಮವನ್ನು ಕೆಣಕ್ತಿರೋ ನೋಡಿ ಅಲ್ಲಿ ಏನಾಗುತ್ತೆ ಅಂತ, ಪ್ರಕೃತಿ ವಿಕೋಪಗಳು ಯಾವ ರೀತಿ ನಡೀತವೆ ಅಂತಂದರೆ ಬೆಂಕಿ ಅವಘಡ ನಡೀತವೆ, ಭೂಕಂಪನಗಳಾಗ್ತಕ್ಕಂಥದ್ದು, ಸಮುದ್ರ ಸುನಾಮಿಗಳನ್ನು ಎದುಳ್ತಕ್ಕಂಥದ್ದು, ಕಾಡಲ್ಲಿರೋ ಪ್ರಾಣಿಗಳೆಲ್ಲ ನಾಡಿಗೆ ಬರ್ತಕ್ಕಂಥದ್ದು. ಇವಾಗ ನಾವು ಆಲ್ರೆಡಿ ಕೇಳ್ತಾ ಇದ್ದೀವಿ, ಹುಲಿಗಳು ಬರ್ತಾ ಇದೆ, ಆನೆಗಳು ಬರ್ತಾ ಇದೆ, ಪ್ರಾಣಿ ಪಕ್ಷಿಗಳು ಅವಕ್ಕೆ ಆ ಮನುಷ್ಯರ ಮೇಲೆ ಏನೋ ಒಂದು ಪ್ರಭಾವ ಬೀರೋದಕ್ಕೆ ಪ್ರಕೃತಿ ವಿಕೋಪ ಆಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ದಯವಿಟ್ಟು ನಾನು ಹೇಳೋದೇನೆಂದರೆ, ಸನಾತನ ಧರ್ಮವನ್ನು ಎತ್ತಿ ಹಿಡೀರಿ. ಯಾವುದೇ ರಾಜಕೀಯದ ವ್ಯಕ್ತಿಯಾಗಿರಲಿ, ನೀವು ಅನ್ಯ ಧರ್ಮದಿಂದನೇ ಗೆದ್ದಿರಲಿ, ಯಾವುದೇ ಧರ್ಮದಲ್ಲಿ ಗೆದ್ದಿರಲಿ, ಆದರೆ ಸನಾತನ ಧರ್ಮವನ್ನು ಉಳಿಸೋಕ್ಕೆ ಪ್ರಯತ್ನ ಪಡಿ ಅಂತ ಈ ಸಂದರ್ಭದಲ್ಲಿ ನಮ್ಮ ವಾಹಿನಿ ಮುಖಾಂತರ ರಾಜಕೀಯದ ವ್ಯಕ್ತಿಗಳಿಗೆ ಕಳಕಳಿಯಾಗಿ ಮನವಿಯನ್ನು ಮಾಡ್ಕೊಳ್ತೇನೆ. ನಿಮ್ಮ ರಾಜಕೀಯದ ಆಸೆ ದುರುದ್ದೇಶ ಬೇರೆ ಇರಲಿ, ಆದರೆ ನಿಮ್ಮ ಒಳಗಡೆ ಆಂತರಿಕವಾಗಿ ನೋಡಿ, ಅವ್ರ ಮನೆ ಒಳಗಡೆನೆ ಒಂದು ಆಧ್ಯಾತ್ಮಿಕವಾಗಿರ್ತಕ್ಕಂಥ ಕಾರ್ಯಕ್ರಮ ಒಳಗಡೆ ಮಾಡ್ತಾ ಇರ್ತಾರೆ ಅವ್ರ ಶ್ರೀಮತಿಯವರು ಅವರೆಲ್ಲ ಸೇರಿ, ಅದು ಹೊರಗಡೆ ಬರಲ್ಲ. ಆದರೆ ರಾಜಕೀಯಕ್ಕೆ ಬಂದಾಗ ಅಲ್ಲಿ ದ್ವೇಷ ಕಾರುವಂಥದ್ದು ನಿಮ್ಗೆ ಯಾವ ಧರ್ಮ?
ಹ್ಮ್
ಮನೆ ಒಳಗಡೆ ಒಂಥರ ಇರ್ತೀರ, ಹೊರಗಡೆ ಜನಗಳ ಕಣ್ಣಿಗೆ ನೀವು ಆ ರೀತಿ ಇರ್ತೀರಲ್ವಾ?
ಹ್ಮ್.
ಇದು ಯಾವ ಧರ್ಮ ಇದು ನಿಮಗೆ? ಅದನ್ನೆಲ್ಲ ಪ್ರಕೃತಿ ನೋಡ್ತಾ ಇರುತ್ತೆ, ಸನಾತನ ಧರ್ಮ ನೋಡ್ತಾ ಇರುತ್ತೆ, ದೈವಶಕ್ತಿ ನೋಡ್ತಾ ಇರುತ್ತೆ. ನಿಮಗೆ ಒಂದಲ್ಲ ಒಂದಿನ ಪಾಠ ಕಲಿಸೇ ಕಲಿಸುತ್ತೆ.
ರಾಜಕೀಯದ ವಿಚಾರಕ್ಕೆ ಬರೋದಾದ್ರೆ ಗುರುಜಿ, ಇಲ್ಲಿ ಸದ್ಯಕ್ಕೆ ಕುರ್ಚಿ ಕಾದಾಟ ಜೋರಾಗಿ ನಡೀತಾ ಇದೆ. ಇಲ್ಲಿ CM ಆಗಿ ಮುಂದುವರಿಯೋದು ಸಿದ್ದರಾಮಯ್ಯನವರ, DK ಶಿನ ಅಂತ ಹೇಳಿ ಯಾರಿಗೆ ಅದೃಷ್ಟ ಒಲಿಯುವಂತಹ ಸಾಧ್ಯತೆಗಳಿದೆ?
ಆದ್ರೂ ಇದೊಂದು ಅಗ್ನಿ ಪರೀಕ್ಷೆ ನಮಗೆ ನೀವು ಕೇಳ್ತಾ ಇರ್ತಕ್ಕಂಥ ಪ್ರಶ್ನೆ.
ಹ್ಮ್
ಯಾಕೆಂತಂದರೆ ಇಲ್ಲಿ ಸುಳ್ಳು ಆಗಬಾರ್ದು, ಸತ್ಯನೂ ನಡಿಬೇಕು, ಇಲ್ಲಿ ಸುಳ್ಳು ಆಗಬಾರ್ದು.
ಹ್ಮ್ ಹ್ಮ್
ಹಾಗಾಗಿ ನಮಗೆ ತಿಳಿದಿರೋ ಪ್ರಕಾರ ಧರ್ಮವಾಗಿ ನಡೀತಾ ಇರ್ತಕ್ಕಂಥವ್ರು DK Shivakumar ಅವರು. ಅವ್ರ ಬಗ್ಗೆ ನಾನು ಹತ್ರದಿಂದ ನೋಡಿರ್ತಕ್ಕಂಥದ್ದು, ನಮ್ಮ ಊರವರೇ ಆಗಿರೋದ್ರಿಂದ, ನಾನು ಕನಕಪುರದವನೇ ಆಗಿರೋದ್ರಿಂದ ಅವರಲ್ಲಿ ಧರ್ಮ ಇದೆ, ಬಡವರನ್ನ ಸಾಕುವಂಥ ಕೆಪಾಸಿಟಿ ಇದೆ.
ಹ್ಮ್
ಕೆಲವರೆಲ್ಲರೂ ಅವ್ರ ಬಂಡೆ, ಅವ್ರ ರೌಡಿಸಮ್ಮು ಹಂಗೆ ಹಿಂಗೆ ಅಂತಾರೆ. ಆದರೆ ಅವ್ರನ್ನ ಹತ್ರದಿಂದ ನೋಡಿರ್ತಕ್ಕಂಥವ್ರು ಅವರ ಒಂದು ಧರ್ಮ ನಿಷ್ಠೆ ಇದೆಯಲ್ಲ, ಸ್ವಾಮಿ ನಿಷ್ಠೆ ಇದೆಯಲ್ಲ, ಪಕ್ಷ ನಿಷ್ಠೆ ಇದೆಯಲ್ಲ, ಅವರ ಎಷ್ಟು ಏನು ಕೇಳಿದ್ರು ಅವರ ತಾಳ್ಮೆಗೆ ಎಷ್ಟು ತಾಳ್ಮೆ ಇದೆ ಅಂತಂದರೆ ಇವತ್ತು ಕೂಡ ಬೇಕಾದ್ರೆ ಬಿಟ್ಕೊಡೋಕ್ಕೆ ತಯಾರಾಗಿದ್ದಾರೆ ಕುರ್ಚಿಯನ್ನು.
ಹ್ಮ್
ನೀನೇ ಮಾಡಪ್ಪ, ನೀನೇ ಚೆನ್ನಾಗಿರು, ನಾನು ಪಕ್ಷ ಬೇಕು ಮುಖ್ಯ ಅಂತಕ್ಕಂಥದ್ದು ಸ್ವಾಮಿ ನಿಷ್ಠೆ. ಶ್ರೀರಾಮನಿಗೆ ಆಂಜನೇಯ ಯಾವ ರೀತಿನೋ ಹಾಗೆ ಸಿದ್ದರಾಮಯ್ಯನಿಗೆ ಶ್ರೀಕುಮಾರ್, DK Shivakumar ಅರ್ಥ ಮಾಡ್ಕೋಬೇಕು. ಯಾರು ಸಿದ್ದರಾಮಯ್ಯನವರು, DK Shivakumar ಅಷ್ಟು ಹನುಮ ಇದ್ದಂಗೆ ಆ ಪಕ್ಷವನ್ನು ನಡೆಸ್ತಕ್ಕಂಥದ್ದು ಎಷ್ಟು ಮುನ್ನಡೆಯಾಗಿ ಬಂದಿದ್ದಾರೆ, ಯಾವ್ಯಾವ ಸಂದರ್ಭದಲ್ಲಿ ಏನೇನು ಮಾಡಿದ್ದಾರೆ ಅನ್ನೋದಕ್ಕೆ ದೈವಿ ಶಕ್ತಿ ನೋಡುತ್ತಾ ಇರುತ್ತೆ.
ಹ್ಮ್
ಆ ಕನಕಪುರದಲ್ಲಿ ಕಬ್ಬಾಳಮ್ಮ ಕೂತಿದ್ದಾಳಲ್ಲ, ಅವಳ ಆಶೀರ್ವಾದ ಸದಾ ಯಾವತ್ತೂ DK Shivakumar ಮೇಲೆ ಇದೇ ಇದೆ.
ಹ್ಮ್
ನನ್ನ ಅನಿಸಿಕೆ ಪ್ರಕಾರ ಅವರು ಮುಂದಿನ ದಿನಗಳಲ್ಲಿ DK Shivakumar ಅವರು ನನ್ನ ಈ ಒಂದು ಶಾಸ್ತ್ರದ ಪ್ರಕಾರ ನೋಡೋದಾದರೆ ಅನ್ಯ ಪಕ್ಷಕ್ಕೆ ಬಂದು ಬೇರೆ ಪಕ್ಷಕ್ಕೆ ಬಂದು ಮುಖ್ಯಮಂತ್ರಿ ಆಗ್ತಾರೆ ಅನ್ನೋದು ನನ್ನ ಕಡಾಖಂಡಿತವಾಗಿ ನಾನು ಈ ನಮ್ಮ ವಾಹಿನಿ ಮುಖಾಂತರ ತಿಳ್ಸೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಅಲ್ಲಿ ಅವರಿಗೆ ಸ್ಥಾನಮಾನಗಳು ಸಿಗ್ತಾ ಇಲ್ಲ, ಅವ್ರಿಗೆ ಗೌರವ ಕೊಡ್ತಕ್ಕಂಥವ್ರು ಇಲ್ಲ. ಯಾಕಂದರೆ ಸ್ವಾಮಿ ನಿಷ್ಠೆ ಜಾಸ್ತಿ ಅವ್ರಿಗೆ. ಪಕ್ಷಕ್ಕಾಗಿ 35 ವರ್ಷ ಸತತವಾಗಿ ಅವರು ದುಡಿದಿರ್ತಕ್ಕಂಥದ್ದು. ಆದರೂ ಮಾನವೀಯತೆಯೇ ಇಲ್ವಲ್ಲ, ಓದು ಸಲಿಗೂ ಕೂಡ ಬಿಟ್ಕೊಟ್ಟಿದ್ದಾರೆ.
ಹ್ಮ್
ಈ ಸಲಿನೂ ಕೂಡ ನಾನು 2.5 ವರ್ಷ ಮಾಡ್ತೀನಿ ಅಂತೇಳಿ ಮಾತು ಕೊಟ್ಟಿರ್ತಕ್ಕಂಥದ್ದು. ಆದರೂ 2.5 ವರ್ಷ ಆದಮೇಲೂ ಕೂಡ ಕೊಟ್ಟಿಲ್ಲ ಅಂತಂದರೆ ಅವರ ದೈವಶಕ್ತಿನ ನೋಡ್ತಾ ಇರುತ್ತೆ. ಮುಂದಿನ ದಿನಗಳಲ್ಲಿ ನೀನು ಬೇರೆ ಪಕ್ಷಕ್ಕಾದ್ರೂ ಬಂದು ನೀನು ಅಲ್ಲಿ ಮುಖ್ಯಮಂತ್ರಿ ಆಗೇ ಆಗ್ತೀಯ ಅಂತ ದೈವಶಕ್ತಿ ವರ ಕೊಟ್ಟಿದ್ದೆ ಆಲ್ರೆಡಿ. ಅವ್ರಿಗೆ ಆಶೀರ್ವಾದ ಇದೆ, ಮುಖ್ಯಮಂತ್ರಿ ಆಗೇ ಆಗ್ತಾರೆ, ರಾಜ್ಯವನ್ನು ನಡೆಸ್ಕೊಂಡು ಹೋಗಿ ಹೋಗ್ತಾರೆ.
ಹ್ಮ್ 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 ಓಕೆ, ಇನ್ನು ರಾಜ್ಯಾಧ್ಯಕ್ಷರ, ಅದರಲ್ಲೂ BJP ರಾಜ್ಯಾಧ್ಯಕ್ಷ ವಿಜಯೇಂದ್ರ ಬದಲಾವಣೆಯ ಸದ್ದು ಕೂಡ ರಾಜ್ಯದಲ್ಲಿ ಕೇಳಿ ಬರ್ತಾ ಇದೆ. ವಿಜಯೇಂದ್ರ ಅವರ ಭವಿಷ್ಯವನ್ನ ಹೇಳೋದಾದ್ರೆ ಗುರೂಜಿ?
ಇಲ್ಲ, ಖಂಡಿತವಾಗೂ ಬದಲಾವಣೆ ಆಗಲೇಬೇಕು.
ಹ್ಮ್
ಯಾಕಂದರೆ ರಾಜಕೀಯದಲ್ಲಿ BJPಯಲ್ಲಿ ಅಂಥ ಒಂದು ಸ್ಟ್ರಾಂಗ್ ಪರ್ಸನ್ಗಳು ಯಾರೂ ಇಲ್ಲ ದಯವಿಟ್ಟು.
ಹ್ಮ್
ಹಾಗಾಗಿ ನಮ್ಮ ಪಕ್ಷಕ್ಕೆ ಅಂದರೆ BJP ಪಕ್ಷಕ್ಕೆ ಯಾರೊಬ್ಬರು ಸ್ಟ್ರಾಂಗಾಗಿರೋರು ಬೇಕೇ ಬೇಕು.
ಹ್ಮ್ ಹ್ಮ್
ಮೊದಲಿಗೆ ಯಡಿಯೂರಪ್ಪರು ಅವ್ರು ಏನೇ ತಪ್ಪು ಮಾಡಿದರೂ ಕೂಡ ಅಂಥ ಒಂದು ಹುಲಿ ಅದು, ಆ ಪಕ್ಷವನ್ನು ಕಟ್ಟಿರ್ತಕ್ಕಂಥದ್ದು. ನಾನು ನೋಡಿದ್ದೀನಿ ಸುಮಾರು ವರ್ಷಗಳಿಂದ ಮೆಜೆಸ್ಟಿಕ್ಕಲ್ಲಿ ಕುಂತ್ಕೊಂಡು ಅವರು ಎಷ್ಟು ತ್ಯಾಗಗಳನ್ನು ಮಾಡಿದ್ದಾರೆ, ಎಷ್ಟು ಒಂದು ಸತ್ಯ ಗ್ರಹವನ್ನು ಆ ಒಂದು ರೀತಿಯಲ್ಲಿ ಹೇಳಬೇಕು ಅಂತಂದರೆ ಅವ್ರಿಗೆ ಆ ಪಕ್ಷವನ್ನು ಹೋರಾಟ ಮಾಡಿದಾರಲ್ಲ, ಪಕ್ಷವನ್ನು ಕಟ್ಟಲಿಕ್ಕೆ ಅಂಥ ಮಹಾನ್ ಪುಣ್ಯಾತ್ಮ. ಆದರೆ ಮಗ ಇರ್ಬೋದು, ಬಟ್ ಆ ಒಂದು ಶಕ್ತಿ, ಆ ಒಂದು ಛಲ ಮಗನಲ್ಲಿ ಬರ್ತಾ ಇಲ್ಲ.
ಹ್ಮ್ ಹ್ಮ್
ಅವ್ರಿಗೆ ಆ ರಾಜಾಹುಲಿ ಅಂತಲೇ ಅವ್ರಿಗೆ ಹೆಸರು ಕರೀತಾರೆ ನೋಡಿ.
ಹ್ಮ್ ಹೌದು.
ಯಾಕಂದರೆ ರಾಜಾಹುಲಿನೇ ಅದು. ಆ ಮೆಜೆಸ್ಟಿಕ್ಕಲ್ಲಿ ಈ ಕಡೆ ಭಾಗದಲ್ಲಿ ಎಲ್ಲ ಮೂತ್ರ ವಿಸರ್ಜನೆ ಮಾಡುವಂಥ ಜಾಗದಲ್ಲಿ ಕೂತ್ಕೊಂಡು ಅವರು ಎಷ್ಟು ಹೋರಾಟ ಮಾಡಿದ್ರು ಗೊತ್ತಾ? ಅದು ಯಾರೂ ಬಯಸಿಲ್ಲ. ಬರೀ ನಾಲ್ಕೇ ಜನ ಇದ್ದವರು ಅದರಲ್ಲಿ ಅವ್ರ ಜೊತೆ ಒಳಗಡೆ. ಅನಂತಕುಮಾರ್ ಅವರು, ಯಡಿಯೂರಪ್ಪ ಅವರು, ಎಷ್ಟು ಮಹಾನ್ ಘಟಾನ್ ಘಟಿಗಳು ಅಲ್ಲಿ ಮೆಜೆಸ್ಟಿಕಲ್ಲಿ ಕೂತು. ನಾನೇ ನೋಡ್ಬಿಟ್ಟು ರಾತ್ರಿ 1 ಗಂಟೆಯಲ್ಲಿ ನಾನು ಅರಸೀಕೆರೆಯಿಂದ ಬರ್ಬೇಕಾದ್ರೆ KSRTC bus ಇಳಿದು ನೋಡಿದ್ರು ಕೂಡ ಅಲ್ಲಿ ಹೋರಾಟ ಮಾಡ್ತಾಯಿದ್ರು, ಎಚ್ಚರಿಕೆಯಾಗಿ ಕೂತ್ಕೊಂಡಿದ್ರು ರಾತ್ರಿ 1 ಗಂಟೆಯಲ್ಲಿ. ಅಂಥ ಮಹಾನ್ ವ್ಯಕ್ತಿಯ ಮಗನ ಇರಲಿ ಸಂತೋಷ. ಆದರೆ ರಾಜ್ಯವನ್ನು ಎದುರಿಸುವಂಥದ್ದು ಆಪೋಸಿಟ್ ಪಾರ್ಟಿಯಲ್ಲಿ ಯಾರೇ ಕೂತ್ಕೊಂಡಿರಲಿ ಎದುರಿಸುವಂಥ ಶಕ್ತಿ ಅವರಲ್ಲಿಲ್ಲ, ವಾಕ್ಚಾತುರ್ಯ ಇಲ್ಲ.
ಹ್ಮ್ ಹ್ಮ್
ಅವರು ಇನ್ನೂ ಬೆಳೀತಾ ಇರ್ತಕ್ಕಂಥ ಕೂಸು. ಹಾಗಾಗಿ ನಮ್ಮ BJP ಪಕ್ಷಕ್ಕೆ ಬೇಕಾಗಿರ್ತಕ್ಕಂಥದ್ದು ಒಳ್ಳೆ ಸ್ಟ್ರಾಂಗ್ ಪರ್ಸನ್ ಆಗಿರ್ತಕ್ಕಂಥದ್ದು. ಅವ್ರು ನೋಡಿದ್ರೆ ಎದ್ದು ನಿಂತ್ಕೊಂಡ ತಕ್ಷಣ ಏನು ಪ್ರಶ್ನೆ ಕೇಳ್ತಾನಪ್ಪ ಇವನು, ಯಾವ ರೀತಿ ನಮಗೆ ನೋಡ್ಕೊತಾನಪ್ಪ ಅನ್ನೋದು ಎದುರುಗಾಳಿಗಳಿಗೆ ಒಂದು ಭಯ ಬರಬೇಕು.
ಹ್ಮ್
ಈಗ ನೋಡಿ, ಸಿದ್ದರಾಮಯ್ಯವರನ್ನೇ ಅದು ಹಳೆ ಹುಲಿ, ಎದ್ದು ನಿಂತ್ಕೊಂಡ ತಕ್ಷಣ ಇಡೀ ಸದನನೇ ಡಿಸೆಂಟಾಗಿರುತ್ತೆ.
ಹೌದು. ಹ್ಮ್
ಆ ಒಂದು ಶಕ್ತಿ, ಅಂಥ ಹುಲಿಯನ್ನು ಎದುರಿಸ್ಕೊಳ್ಳೋ ಅಂಥ ಶಕ್ತಿ ಬೇಕಲ್ಲ, ಅದು ಯಡಿಯೂರಪ್ಪ ಅವ್ರಿಗೆ ಮಾತ್ರ ಇತ್ತು.
ಹೌದು.
ಆದರೆ ಯಡಿಯೂರಪ್ಪ ಅವರು ಇವಾಗ ಪಾಪ ಇಲ್ಲ, ಅವ್ರ ಮಗನ ಕುಂಡ್ರಿಸಿದ್ದಾರೆ. ಆದರೂ ಕೂಡ ದಯವಿಟ್ಟು ಯಾರಾದರೂ ಒಬ್ಬರು ಸ್ಟ್ರಾಂಗ್ ಪಾರ್ಟಿಯನ್ನು ಹುಡುಕಿ ಅವ್ರಿಗೆ ಅಧ್ಯಕ್ಷನ ಮಾಡಬೇಕು ಅನ್ನೋದನ್ನು ನನ್ನದು ಒಂದು ಮನಸ್ಸು ಕೆಲವರೆಲ್ಲೂ ಭಾಗದಲ್ಲೂ ಇದೆ, ಬರಲೇಬೇಕು ಸ್ಟ್ರಾಂಗ್ಗೆ.
ಹ್ಮ್
ಆ BJP ಪಕ್ಷದಲ್ಲಿ ವ್ಯಕ್ತಿತೀತವಾಗಿ ಒಳ್ಳೆ ಸ್ಟ್ರಾಂಗ್ ಪರ್ಸನ್ ಬೇಕು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯನೂ ಅಷ್ಟೇ, ಕೆಲವರು ಜನಗಳ ಅಭಿಪ್ರಾಯನೂ ಅದಿದೆ.
ಎಸ್, ಓಕೆ ಗುರುಜಿ, ರಾಜಕೀಯದ ಲೆಕ್ಕಾಚಾರಗಳ ಭವಿಷ್ಯವನ್ನೇನೋ ಹೇಳಿದ್ರಿ.